ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬಿಸ್ಗುರುಕುಲ್ ಒಂದು ಎಜುಕೇಷನ್ ಪ್ಲಾಟ್ಫಾರ್ಮ್ ಅಂತಲೇ ಹೇಳ್ಬೋದು. ಇಲ್ಲಿ ತುಂಬ ಜನ ವರ್ಕ್ ಮಾಡ್ತಿದ್ದಾರೆ. House wife, student, business man, professionally work ಮಾಡೋರು ತುಂಬ ಜನ ಅವರ ಎಕ್ಸ್ಟ್ರಾ ಇನ್ಕಮ್ಗೋಸ್ಕರ ಇಲ್ಲಿ ವರ್ಕ್ ಮಾಡ್ತಿದ್ದಾರೆ. ವರ್ಕ್ ಮಾಡಿ ಅರ್ನಿಂಗ್ ಮಾಡ್ತಿದ್ದಾರೆ. ಅದರಲ್ಲೂ ಹೆಣ್ಮಕ್ಳಿಗೆ ಅಂದರೆ ನಾವು ಕೂಡ ಫ್ಯಾಮಿಲಿಗೆ ಸಪೋರ್ಟಿವ್ ಆಗಿರಬೇಕು ಅನ್ನೋದು ತುಂಬ ಆಸೆ ಇರುತ್ತೆ. ಬಟ್ ಆಗಿರಲ್ಲ, ಯಾಕೆಂದರೆ ಮಕ್ಕಳು, ಮನೆ ಕೆಲಸ ಬರೀ ಇದೇ ಆಗುತ್ತೆ. ಬಟ್ ಅವ್ರಿಗೂ ಇಂಡಿಪೆಂಡೆಂಟ್ ಲೈಫ್ ಲೀಡ್ ಮಾಡಬೇಕು ಅನ್ನೋದು ತುಂಬ ಆಸೆ ಇರುತ್ತೆ. ಅದಕ್ಕೆ ಇದು ಬೆಸ್ಟ್ ಪ್ಲಾಟ್ಫಾರ್ಮ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಇಲ್ಲಿ 2 ಅವರ್, 3 ಅವರ್ ಫ್ರೀ ಟೈಮಲ್ಲೇ ನೀವು ಇಲ್ಲಿ ಲರ್ನಿಂಗ್ ಮಾಡಿ ನೀವು ಕೂಡ ಇಲ್ಲಿ ಇನ್ಕಮ್ ಮಾಡ್ಬೋದು. ನಾನು ಹೌಸ್ ವೈಫ್ ಆಗಿ ವೀಕ್ಲಿ 10,000 ರುಪೀಸ್ನ ಅರ್ನ್ ಮಾಡ್ತಾಯಿದ್ದೀನಿ. ನೀವು ಕೂಡ ಇದೇ ರೀತಿ ಅರ್ನ್ ಮಾಡಬೇಕು ಅಂದರೆ ನಾನು ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಕಂಪ್ನಿ ಕೂಡ ತುಂಬ ಲೀಗಲ್ ಆಗಿದೆ, ಗೌರ್ಮೆಂಟ್ ರಿಜಿಸ್ಟರ್ಡ್ ಆಗಿದೆ, ಯಾವುದೇ ರೀತಿ ಮೋಸ.